ಏನ್ಲ ಬಡ್ಡಿ ಐತೆ? ಥು, ಲೋಪರ್ ಬಡ್ಡಿ ಐತೆ. ನಿನ್ ಹೇಗ್ತಿಗ್ ಬೆಂಕಿ ಹಾಕ. ಏನ್ಲ ಮಾಡ್ತಾ ಇದ್ದೀನಿ ನೀನು? ಏನ್ ನೀನ್ ಆಡ್ತೀರ ಚಂದ?
ನಾನೇನ್ ಮಾಡಿದ್ನಪ್ಪ? ಓ ಥು, ಈ ಮನೇಲಿ ನನಗೆ ನೆಮ್ಮದಿ ಅನ್ನೋದೇ ಇಲ್ವಲ್ಲ, ನೆಮ್ಮದಿ ಅನ್ನೋದೇ ಇಲ್ಲ. ಈ ಮನೇಲಿ ನಾನು ನೆಮ್ಮದಿನೇ ಉಟ್ಕೊ ತಂದಿಲ್ವಲ್ಲ. ರಕ್ತ ಬೆಂಕಿ ಹಾಕ ಲೋಪರ್ ಬಡ್ಡಿ ಹಾಕ್ಲಾ. ಏನ್ರಲ್ಲ ನಿಂದು ಏನಪ್ಪ? ಸುಮ್ಮನೆ ಈಗ ನೀನು ಸುಮ್ಮನೆ ಇದ್ಬಿಡು, ಜಾಸ್ತಿ ಮಾತಾಡಕ್ ಹೋಗ್ಬೇಡ. ನಾನು ನಮ್ಮ ಅಪ್ಪ ನನಗಿಂತ ದೊಡ್ಡವನು, ಅವ್ನು ಮಾಡಿ ಸರಿ ಅನ್ಕ ಹೋಯ್ತಿದ್ದೆ. ಆದ್ರೆ ನೀನು ಮೋಸ ಮಾಡ್ಬಿಟ್ಟೆ ನಂಗೆ, ಮೋಸವ. ಹ್ಞೂ ದರ್ದ್ರ ಬರ್ಡೇ ಬಾಯಿ ಸರಿಯಾಗಿ ಬರ್ತದೆ, ಮಾತಾಡಕ್ ಹೋಯ್ತಿಲ್ಲ. ಸುಮ್ಮನೆ ಮಾತಾಡ್ಬಿಟ್ಟು ನಾಲ್ಗೆ ಏನಕ್ಕೆ ಹೋಲ್ಸ್ ಮಾಡ್ಕೊಳ್ಳೋಣ. ಮೋಸ ಮಾಡ್ಬಿಟ್ರೆ ಎಲ್ಲ ಸೇರ್ಕೊಂಡು ನೀನು, ನಿನ್ನ ಹೆಂಡ್ತಿ, ನಿನ್ನ ಸೊಸೆ, ನಿಮ್ಮ ಅತ್ತೆ, ನಿನ್ನ ಮಗಳು, ನಿನ್ನ ಅಳಿಯ ಎಲ್ಲ ಸೇರ್ಕೊಂಡು ನಾವು ಮೋಸ ಮಾಡ್ಬಿಟ್ರೆ ಭಾರಿ ಮೋಸ. ನಾವು ಮೋಸ ಮಾಡಿರೋದನ್ನ ಹೇಳಿ ನೆನೆಸ್ಕೊಂಡ್ರೆ ಹೊಟ್ಟೆ ಎಲ್ಲ ಉರ್ದೋಯ್ತದೆ, ಹೊಟ್ಟೆ. ಹ್ಞೂ ಭಾರಿ ಮೋಸ ಮಾಡ್ಬಿಟ್ಟಿದ್ದೀರಿ ನೀವು. ಯಾರಿಗೆ ಕ್ಷಮಿಸ್ಲಿ? ನಾನು ಮಾತ್ರ ಕ್ಷಮಿಸೋಕಿಲ್ಲ ಇದನ್ನ. ಹ್ಞೂ ನಾನಂತೂ ಕ್ಷಮಿಸೋಕಿಲ್ಲ. ಥು. ನನ್ನ ಪಾಡ್ ನನ್ನ ನೆಮ್ಮದಿಗಿರಕ್ಕೆ ಬಿಡಕ್ಕಿಲ್ವಲ್ಲ ಬಡ್ಡಿ ಐಕ್ಳು, ನೆಮ್ಮದಿಯಾಗಿರಕ್ಕೆ ಬಿಡಕ್ಕಿಲ್ಲ ನನ್ನ. ಎಲ್ಲಕ್ಕೂ ಏನಕ್ಕೆ ಹಂಗೆ, ಹ್ಯಾತಕ್ಕೆ ಹಿಂಗೆ ಮಾಡಿ, ಏನಕ್ಕೆ ಹಂಗೆ ಮಾಡಿ, ಹಂಗೆ ಹಿಂಗೆ ಅನ್ಕೊಂಡು ನನ್ನ ಹೊಟ್ಟೆ ಉರ್ಸಿ ಜೀವ ಜೀವ ತೆಗಿತಾವೆ ಜೀವವ. ನೇ ಮೇಕ್ತಿಗೆ ಬೆಂಕಿ ಹಾಕ ಬಡ್ಡಿ ಐಕ್ಲ ಯಾವತ್ತಾರು ನನ್ನ ನೆಮ್ಮದಿಯಾಗಿರಕ್ ಬಿಟ್ಟಿದ್ದೀರಾ ಎಲ್ಲಕ್ಕೂ. ಯಾತಿಕ್ ಮಾಡ್ದಿ ಏನು ಎತ್ತ ಹಂಗೆ ಹಿಂಗೆ ಅಂತ ಒಂದು ದಿವಸ ನಡುವೆ ಹಾಂ ಸರಿಯಾಗಿದೆ ನೀನು ಮಾಡಿರೋದು ಅಂತ ಹೇಳಿ ಎದರದ ನಾನು ಕೇಳ ಇಲ್ಲ ಬಡ್ಡಿ ಐಕ್ಲ.
ಥು, ದರ್ದ್ರ ಬಡ್ಡಿ ಐತೆ. ಆಡ್ತೀರ ಚಂದ ನೋಡು, ಆಡ್ತೀರ ಚಂದ ಲೋಪರ್ ಬಡ್ಡಿ ಮಗನೇ. ಅಲ್ಲ ಕಲ, ಏನ್ ರೋಗ ಬಂದಿದ್ದ ನೀನ್ ಕುಡ್ಕೊ ಬಂದಿದ್ಯಲ್ಲ? ಜಾಡ್ಸೋದ್ರೆ ನೆಲ ಕಚ್ಕೊಡ್ಬೇಕು ದರ್ದ್ರ ನನ್ನ ಹಾಡ್ಕೊಂಡೆ. ಏನ್ ತಿಂದಿರೋದು ದುರಂಕಾರ ಜಾಸ್ತಿ ಆಗಿದ್ದದ ನಿನ್ಗೆ? ಕೊಬ್ಬು ಜಾಸ್ತಿ ಆಗಿದ್ದದ? ಇತ್ತೀಚೆಗೆ ನೋಡ್ತಾವ್ನಿ ನ್ಯಾಲ್ಗೆ ಉದ್ದ ಹರಿ ಬಿಡ್ತಾ ಕೂತಿದ್ಯಲ್ಲ, ಏನ್ ಮಾಡ್ಕೊಂಡಿಲ್ಲ ನೀನು? ಏನ್ ಮಾಡ್ಕೊಂಡಿ ನೀನು? ಆಸ್ತಿ ಕೊಡಕಿಲ್ಲ ಕಲ, ಏನೀಗ ಏನ್ ಮಾಡ್ಬೇಕು ಅಂತ ಏನಿದ್ನ? ನೀ ಏನ್ ಸಂಪಾದನೆ ಮಾಡಿ ತಿತ್ತಿಲ್ಲ, ಮರ್ಯಾದಿಂದ ಮುಚ್ಕೊಂಡು ಹೋಲ.
ಮಾವ ಬುಡಿ ಮಾವ, ಅವ್ರಿಗೆ ಹೆಚ್ಚ ಕುಡ್ಬಿಟ್ಟಾರೆ ಬುಡಿಯ ಗೊತ್ತಾಯ್ಕಿಲ್ಲ. ನಾಳೆಗೆ ಎಲ್ಲ ಮಾತಾಡಿರಂತೆ. ಈಗ ನೀವು ಮಾತಾಡಿದ್ರೆ ಅವ್ರು ಅರ್ಥ ಮಾಡ್ಕೊಳಕಿಲ್ಲ. ಸುಮ್ಮನೆ ನಿಮ್ಗೂ ಬಾಯಿಗೆ ಬಂದಂಗೆ ಬೈತಾರೆ. ಬುಡಿ ಮಾವ, ಸುಮ್ಮನೆ ಬೈಸ್ಕೊಂಡಿರಿ.
ಸುಮ್ನಿರು ಮಗ, ನಿನ್ ಗೊತ್ತಾಗಿಲ್ಲ. ಈ ದರ್ದ್ರ ಬಡ್ಡೆ ಇದನ್ನ ಬಿಟ್ಕೊಂಡು ಹಿಂಗೆಯಾ ತಲೆ ಮೇಲೆ ಕುತ್ಕೊಬಿಟ್ಟವನೆ ದರ್ದ್ರ ನಾನು ಹಾಟ್ಕೊಂಡೆ. ಅಯ್ಯೋ, ಸರಿಯಾಗಿ ಬರ್ತದೆ ಬಾಯಿಗೆ. ಏನ್ ಏನ್ ಆಡ್ತಿರೋ ಚಂದ ನೋಡಿ, ಇವ್ನ ಆಡ್ತಿರೋ ಚಂದವ. ಏನ್ ನಂದೇ ಸರಿ ಅನ್ನಂಗ್ ಆಡ್ತಾ ಕೂತವನ ಇಲ್ಲಿ. ಏನ್ ನಿಂದು ಏನ್ ಬಂದಿರೋದು ನಿನ್ಗೆ ರೋಗ ಅಂತ? ಓ ಏನೋ ಆಸ್ತಿ ಆಸ್ತಿ ಹೋಗೋ ಎಲ್ಲಾನು ಓದ್ಕೊ ಹೋಯ್ತಾನೆ ದರ್ದು. ನಾನು ಚೆನ್ನಾಗಿ ಬಾಳ್ಸ್ಬಿಡನು, ಕುಡ್ದು ಬಿಟ್ಟಾನೆ, ನಿಗ್ಗಿ ಬಿಟ್ಟಾನು ಅಂತ ಸುಮ್ ಬಿಟ್ಟಿವ್ನಿ. ಹಂಗೆ ಹೋದ್ರೆ ಲೋಪರ್ ಬಡ್ಡಿ ಐದ್ನೆ. ಈ ರೋಗ ಎತ್ತಾಗೋದು ತಲೆ ಮೇಲೆ ಕೂಸ್ಕೊ ಕೂಸ್ಕೊಂಡು ಇವನ್ನ ಹಿಂಗ್ ಈ ಮಟ್ಟಕ್ಕೆ ತಂದು ಮಡ್ಗುದ್ಲು. ಬಡ್ಕಂಡೆ ನಾನು, ಎಲ್ಲಿರ್ಸ್ಬೇಕು ಅಲ್ಲಿ ಇರ್ಸಿ ದರ್ದ್ರ ಬಡ್ಡಿ ಇದನ್ನ ಅಂತ. ತಲೆ ಮೇಲೆ ಕೂರ್ಸ್ಕೊಂಡು ನೋಡಿ ಎಂತ ಬುದ್ಧಿ ಕಲ್ಸ್ಬಿಟ್ಲು.
ಏ ಬಿಡಪ್ಪ ನೀನು, ಬಿಡ. ಸುಮ್ಮನೆ ನೀನು ನಂದೇ ಸಂಜೆ ಗಂಟೆ ತಪ್ಪು ತಪ್ಪು ಅಂತ ಅನ್ಬೇಡ ನೀನು. ನಾನು ಸ್ವಯಂ ಬಂದರ ತಪ್ಪು ಮಾಡಿದ್ದೆ ನಾನು. ನನ್ನ ಇಷ್ಟ ಅದು ನನ್ನ ಸ್ವ ಇಚ್ಛೆ. ನಾ ಕುಡಿದ್ರೆ ಕುಡಿತೀನಿ, ಬಿಟ್ರೆ ಬಿಡ್ತೀನಿ. ಕುಡಿಬೇಡ ಅನ್ನೋಕೆ ಇಲ್ಲಿ ಯಾರಿಗೂ ಅಧಿಕಾರ ಇಲ್ಲ. ಕುಡಿಯೋದು ನನ್ನ ವಿಚಾರ, ಅದು ನನಗೆ ಬಿಟ್ಟಿದ್ದು. ಅದೆಲ್ಲ ನಿಮಗೆ ಯಾಕೆ ಹೇಳಿ? ನಿಮ್ಗೆ ಯಾತಕ್ಕೆ ಅದೆಲ್ಲವ ಬೇಡ ತಾನೆ. ಕುಡಿಯೋದು ನೀವು ಕುಡಿಯಬೇಡಿ, ಅದು ನಿಮಗೆ ಬಿಟ್ಟಿದ್ದು. ಕುಡೀರಿ, ಅದು ನಿಮಗೆ ಬಿಟ್ಟಿದ್ದು. ಆದರೆ ನನ್ನ ಯಾತಕ್ಕೆ ಕುಡ್ದು, ಏನು ಮಾಡೋಕೆ ಕುಡ್ದು ಅಂತ ಕೇಳಕ್ಕೆ ಬರಬೇಡಿ ನೀವು. ಅದೇ ನನಗೆ ಆಗಲ್ಲ. ಏನು ಮಾಡಿದ್ರು ನ್ಯಾಗ ತೂರ್ಸ್ಕೊ ಬಂದ್ಬಿಡ್ತಿದ್ರಲ್ಲ ಮಧ್ಯಕ್ಕೆ. ನನ್ನ ಇಷ್ಟ, ನನಗೆ ಇಷ್ಟ ಬಂದಂಗೆ ಬದುಕಕ್ಕೆ ಬಿಡಿ ನೀವು. ಏನೀಗ ಕುಡಿತೀನಿ, ನನ್ನ ಇಷ್ಟ. ಏನೀಗ ಅಂತ ಎಲ್ಲ ಮನೇಲಿ ಸೊಸೆನ ಬೈತಾರೆ. ಥೂ, ನಮ್ಮ ಮನೇಲಿ ಹಂಗಲ್ಲ, ಬರೀ ಅವಳ ಪರವಾಗಿ ಮಾತಾಡೋದು. ಏನು ಏನೀಗ ಹಾಂ ಏನೀಗ ಅಂತ ಅವಳು ಅಷ್ಟೇ ಗಂಡನ ಪರವಾಗಿ ಮಾತಾಡ್ತಾನೆ ಬಿಟ್ಬಿಟ್ಟು ನಿಮ್ಮ ಪರವಾಗಿ ಮಾತಾಡ್ತಾಳೆ. ಗಂಡ ನಾನು ಇಲ್ಲ ಯಾರು?
ಹೊಯ್, ಜಾಸ್ತಿ ಮಾತಾಡಿದ್ರೆ ಹಂಗೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ. ಮುರ್ವಾದಿಯಿಂದ ನೆಟ್ವರ್ಕ್ ನೆಟ್ವರ್ಕ್ ಹೋದ್ರೆ ಸರಿ ಆಯ್ತು. ಕುಡ್ದಿದಿ ಅನ್ನೋ ಕಾರಣದಿಂದ ಬಿಡ್ತಾವ್ನಿ, ಇಲ್ಲಾಂದ್ರೆ ಇಲ್ಲೇ ತುಳ್ದಾಕ್ಬಿಡಿನಿ ನಿನ್ನ. ಇನ್ನೊಂದ್ಸರಿ ಕುಡ್ಗಿಡ್ಕ ಬಂದ್ರೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ. ಮಗ ಹೋಗಿಲಿ, ಒಂದ್ ಎರಡು ಚೋರ್ಗೆ ತಣ್ಣೀರ್ ಮೊಕ್ಕ ಹೋಗು. ತೊಟ್ಟಿಲ್ ತೊಟ್ಟಿಲ್ ಮೊಕ್ಕ ಬಾ, ತಣ್ಣಗಿರ್ಬೇಕು. ದರ್ದ್ರ ಬಡ್ಡಿ ಹೇಗನ್ಗೆ ದರ ದರನೆ ಆಚೆಗೆ ಹಿತ್ಲು ಕೆಳಕ್ ಹೋಗ್ಬಿಟ್ಟು ತಣ್ಣೀರು ಉಯ್ಯದ ಬಾಯಿಯ ದುರ್ ಕಲ್ತ್ಕೊಬಿಟ್ಟವನೆ ದುರ್ಬುದ್ಧಿಯ. ಹೋಗು ಮಗ, ಒಂದ್ ಎರಡು ಸಾವಿರ ನೀರ್ ತಕಬಾ. ಸರಿಯಾದ ಕೆಲಸ ಮಾಡದ ಇವ್ನ್ಗೆ. ಹಿಂಗೆ ಬಿಟ್ರೆ ಕಲ್ತ್ಕೊಬಿಡ್ತಾನೆ, ಕಲ್ತ್ಕೊತಾವ.
ಮಾವ
ಹೋಗೀಗ ತಂದಿಯ ತರಕಿಲ್ವ ಅಷ್ಟೇ ಈಗ ನೀನು.
ಅಲ್ಲ, ಏನ್ ಮಾಡ್ತಿದ್ದೀರಿ ಬಿಡಿ ನೀವು?
ಏನ್ ಬಿಟ್ಟರು ನಿನ್ ಮಗ ಮಾಡ್ತಿರೋದು ಸರಿಯಾ ನೋಡು. ಕುಡ್ಕೊ ಬಂದ್ ಹಣ್ಣಾಗ್ಬಿಟ್ಟು ಇಲ್ಲಿ ಏನು ಬಾಯಿಗೆ ಬಂದಂಗ್ ಮಾತಾಡ್ತಾನೆ. ದರ್ದ್ರ ಬಡ್ಡಿ ಇದ ಸಿಗ್ದಾಕ್ಬಿಡ್ತೀನಿ ದರ್ದ್ರ ಬಡ್ಡಿ ಇದನ್ನ. ನನ್ಗೆ ಯಾರು ಮಕ್ಳಿಲ್ಲ, ಇರೋಳೊಬ್ಳು ಮಗಳು ಅನ್ಕೊಂಡು ಸಿಗ್ದಾಕ್ಬಿಡ್ತೀನಿ ಇವನ್ನ. ನೆಟ್ವರ್ಕ್ ನ್ಯಾರವಾಗಿರ್ಲಿ ಅಂತ ನಾನು ಸಾಕಿ ಬೆಳೆಸಿ ಮಾಡಿದ್ರೆ ದುರಂಕಾರದಿಂದ ಬಂದು ತೇಲಾಡ್ತಾ ಕೂತಾವ್ನೆ. ಗೊತ್ತಾಗದು ಹೊಲ ಮನೆ ಇಲ್ದಾನೆ ಬೀದಿ ನಿಲ್ಸಿದ್ರೆ ಅಂತೆ ರೊಟ್ಟೆಲಿ ಹುಟ್ಟಿದ್ರೆ ಸರಿಯಾಗೋದು, ಕಷ್ಟ ಸುಖ ಏನು ಅಂತ ಗೊತ್ತಾಗೋದು. ಈ ದರ್ದ್ರ ಬಡ್ಡಿ ಇದ್ದಂಗೆ ಎಲ್ಲನೂ ನ್ಯಾರ ಮಾಡಿದ್ಮೇಲೆ ಕಷ್ಟ ಕೊಡ್ದಂಗೆ ಅದಕ್ಕೆ ದುರಂಕಾರ ಬಂದಂಗ ಆಡ್ತಾವನೆ ದುರಂಕಾರವ. ಸಂಜೆ ಗಂಟ ಮಗ ಮಗ ಅಂತ ತಲೆ ಮೇಲೆ ಕೂರ್ಸ್ಕೊಂಡು ನೀನು ಏನು ಏನ್ ನಿನ್ ಕತೆ ಅಂತ. ಈಗ್ಲೂ ನಿನ್ ಮಗನ ಪರವಾಗಿ ವಯಸ್ ಕಡೆ ಮಾತಾಡು ನೀನು, ಇದು ಸರಿಯಾಗಿರೋದು. ಈ ದರದ್ರ ಬಡ್ಡಿ ಇದನ್ನ ಏನ್ ಮಾಡನೆ ಸಿಗ್ದಾಕ್ಬಿಡೋಣ ಅಂದ್ರೆ ಇವ್ನ ನಂಬ್ಕ ಬೇರೆ ಹೆಣ್ ಬಂದದೆ. ಹೆಣ್ಣಿನ ಕತೆ ಏನು ಅನ್ಕೊಂಡು ಯೋಚನೆ ಮಾಡ್ತಾನೆ, ಇಲ್ಲ ಅಂದ್ರೆ ಬಡ್ಡಿ ಅದನ್ನ ಎಲ್ಲಿ ಗಂಟ ಇರ್ಸ್ಕೊಳ್ಳೋಣ, ಆಗ್ಲೇ ಸಿಗ್ದಾಕ್ಬಿಡೋನು. ದುರಂಕಾರ ದುರಂಕಾರದಿಂದ ತೇಲಾಡ್ತಾ ಕೂತವ್ನೆ. ಹೇಳಿದ ಮಾತು ಕೇಳ್ತಾ ಇಲ್ಲ, ಕತೆ ಕೇಳ್ತಾ ಇಲ್ಲ. ಇವನ್ ಇವನ್ಗೆ ಸರಿ ಆಗ್ಬಿಟ್ಟದೆ ಎಲ್ಲವ. ಇವನ್ ಇವನ್ಗೆಯ ಏನ್ ಆಗಿರೋದು ಇವನ್ಗೆ? ನಿನ್ ತಲೆಲಿ ಬುದ್ಧಿ ಇರೋದೋ ಇಲ್ಲ ಜೇಡಿ ಮುಳ್ಳು ತುಂಬಿರೋದೋ, ಏ ಇಲ್ಲ ಸಗಣಿ ತುಂಬಿರೋದೋ ಇವನ್ಗೆ? ಹೇಳಿದ್ರೆ ಅರ್ಥ ಮಾಡ್ಕೋಬೇಕು, ಜವಾಬ್ದಾರಿ ಇಲ್ಲ. ವಯಸ್ಸಾಯ್ತದೆ ಹೂವಪ್ಪು ನಾನು ನೋಡ್ಕೊಳ್ಳೋದ ಮುಟ್ಟದ ಏನಾದ್ರು ಮಾಡೋದ ಅನ್ನೋದಿಲ್ಲ. ತಿಂದಿರೋ ಕೊಬ್ಬು ಜಾಸ್ತಿ ಆಗದಲ್ಲ, ಅದಕ್ಕೆ ಹಿಂಗ ಆಡ್ತಾ ಕೂತವನೆ. ಅಡ್ಡಿ ಇಲ್ದಾನೆ ಸಡ್ಡಿ ಇಲ್ದಾನೆಯ. ಮದ್ವೆ ಆಗಿನಿ ತಾಳು, ಜವಾಬ್ದಾರಿಯಿಂದ ಇರ್ಬೇಕು, ಮನೆ ಮಠ ನೋಡ್ಕೋಬೇಕು ಅನ್ನೋದು ಏನೂ ಇಲ್ಲ.
ತಿನ್ನು, ಉಣ್ಣು, ಕುಡಿ, ಬೀಡಿ ಸಿಗರೇಟ್ ಸೇಯಿ, ನಿಂತ್ಕೋ. ಇಂಥವ್ರಿಗೆ ಬಂದ್ಬಿಟ್ಟವಳೆ ಇಲ್ಲಿ ಸಪೋರ್ಟ್ ಮಾಡ್ಕೊಂಡು. ಬಾಯಿ ಮುಚ್ಕೊಂಡು ನಿಂತ್ಕೊ ನೀನು, ಜಾಸ್ತಿ ಮಾತಾಡ್ಬೇಡ ನೀನು. ಇವನ್ ಜೊತೆಗೆ ನಿನ್ನೂ ಮನೆಯಿಂದ ಆಚೆಗೆ ಹಾಕ್ಬಿಡ್ತೀನಿ. ಸಂಜೆ ಗಂಟ ಮಗ ಮಗ ಅನ್ಕೊಂಡು ಏನ್ ಹೇಳಿ ಈಗ ನೀನು? ಮಾತ್ ಮಾತ್ಕುವೆ ಮಗನ್ ಪರವಾಗಿ ಓಡ್ಬಿಡ್ತಿದ್ದಲ್ಲ ಮಾತಾಡ್ಕೊಂಡು, ಈಗೇನ್ ಮಾತಾಡಿ ಅಂತ ಮಾತಾಡು ಈಗ. ಮೊದ್ಲು ಬರೋದಲ್ಲ ಮಾತಿಗೆ ಸಲ್ವಾಗುವೆ ಮಗನ್ ಪರ ವಹಿಸ್ಕೊಂಡು ಈಗ ಮಾತಾಡು ನೀನು. ನಾ ಸುಮ್ಮನೆ ನಿನ್ ಜೊತೆಗೆ ಮಾತಾಡಿ ಏನ್ ಪ್ರಯೋಜನ? ಇವನ್ ಕಲ್ತಿರೋ ದುರ್ಬುದ್ಧಿಗೆ ಅಂತ ಅನ್ಕೊಂಡ್ರೆ ಜಾಸ್ತಿ ಮಾತಾಡಕ್ ಬರ್ತಾಳ ಇಲ್ಲಿ. ಬಾಯಿ ಮುಚ್ಕೊಂಡು ನಿಂತ್ಕೊ ನೀನು.
ಅಬ್ಬ ಮುಚ್ಚು, ಕಿರ್ಚ್ಬೇಡ ನೀನು, ಮುಚ್ಚು ಬಾಯಿ. ಏನವ ಅಬ್ಬ ಹೇಳು. ನ- ನೀನು ನಿಮ್ಮ ಅಪ್ಪನ ಹೊಡೆದು ಬಿಡು ಅಂತ ಒಂದು ಮಾತನ್ನವ ಸಾಕು. ಎರಡು ಮಡಗಬೇಕಲ್ಲ ಮಡಗ್ತೀನಿ. ಹೇಳವ ನೀನು, ಹೇಳು ನೀನು.
ಅಲ್ಲ, ಇವನೇ ಅದಕ್ಕೆ ಹಿಂಗೆ ಆಡ್ತಾ ಕೂತಿದ್ದನು. ಇವ್ರ ಬೇರೆ ಹೇಳಿ ಕೋಪ ಮಾಡ್ಕೊಂಡು ನಿಂತವ್ರೆ. ಹಿಂಗೆ ಕೋಪ ಮಾಡ್ಕೊಂಡಾಗ ಇವ್ರನ್ನ ಮಾತಾಡ್ಸ್ಕೊಂಡ್ಕಕ್ಕಾಗದ ನಾನು? ಇವನ್ಗೆ ದೊಡ್ಡ ರೋಗ ಬಂದಿದ್ದದು. ಎಲ್ಲಕ್ಕೂ ಮಗ ಮಗ ಅನ್ಕೊಂಡು ತಲೆ ಮೇಲೆ ಕೂರ್ಸ್ಕೊಂಡಿದ್ಕೆ ಇಂಥ ಕೆಲಸ ಮಾಡೋನಲ್ಲ. ಇಲ್ಲಿ ಗಂಟ ಒಂದ್ ದಿವಸ ಕುಡ್ದು ಕುಡ್ದಿರೋದ್ ನೋಡಿಲ್ಲ, ಮಟ್ಟಿರೋದ್ ನೋಡಿಲ್ಲ. ಕುಡ್ಕೊಂಡು ಮನೆಗೆ ಬಂದವನಲ್ಲ, ನಿಂತ್ಕೊಳಕ್ ಸತ್ತಿಲ್ಲ, ತೂರಾಡ್ತಾ ಬಿದ್ದವನೆ. ಏನ್ ಮಾಡೋದೀಗ? ಏನ್ ಮಾಡೋದು ನಾನು? ಇಂಥದ್ದೆಲ್ಲ ಎತ್ಕೊಬಿಟ್ಟು ನೆಮ್ಮದಿ ಕೊಡ್ತಿಲ್ಲ ನನಗೆ ನೆಮ್ಮದಿ. ಇವ್ರು ಬೇರೆ ಇಲ್ಲಿ ಎರ್ಚಾಡ್ತಾ ಕಿರ್ಚಾಡ್ತಾ ಕೂತವ್ರೆ. ನಾನೇನ್ ಮಾಡನೆ? ಅವನ್ನ ನನ್ನ ಕುಡ್ಕ ಬಾ ಅಂತ ಹೇಳಿದಾನ ನಾನು ಅವನ್ನ? ಅವ್ನು ಕುಡ್ಕ ಬಂದಿರೋ ನೋಡ್ರ ಅವನು ಕುಡ್ತಾ ಇರ್ತಾರ ನೋಡ್ರ ಅವನು. ಈಗ ಇವರು ಎಲ್ಲ ಸೇರ್ಕೊಂಡು ನನ್ನ ನುಗ್ಗಿದ್ರೆ ನಾನೇನ್ ಮಾಡನೆ ಅದಕ್ಕೆ? ಅಲ್ಲ, ಎಲ್ಲಕ್ಕೂ ನಾನು ಹಿಂಗೆ ಹೊಣೆಯಾಗನೆ? ನಾ ಏನು ಹೇಳಿದೆ ಅವನ್ನ, ಕುಡ್ಕ ಬಪ್ಪ ನೀನು, ನೀವು ಅಪ್ಪನ ಬೊಯ್ಯಿ ನನಗೆ ಬೊಯ್ಯಿ ಅಂತವ. ಇವನ್ಗೆ ಸರಿ ಇವತ್ತೆ ಹೇಗೆ ಹಿಡೀರಿ, ಕುಡ್ದಿರೋದು ಮಾಡ್ತೀನಿ ಅವನಿಗೆ. ದರದ್ರ ಬಡ್ಡಿ ಆಯ್ತಾ ದರದ್ರ ನನ್ನ ಮಗ ಮಾಡ್ತೀನಿ ಅವನಿಗೆ. ಮರ್ಯಾದೆ ಕಳಿತಾಕೋತಾವನೆ ಇಲ್ಲಿ. ಅರ್ಥ ಮಾಡ್ಕೋಬೇಕು ಅರ್ಥವ. ಹೊಟ್ಟೆ ಉರ್ಸ್ ಮೊಟ್ಟೆ ಕೊಡ್ತಾ ಕೂತವನಲ್ಲ ನಂದು. ಏನು ಹೊಟ್ಟೆ ಉರ್ಸ್ತದ ನೋಡು, ನೆಮ್ಮದಿ ಕೊಡ್ದಾನೆ. ಇರೋನೊಬ್ಬನ ಮಗ ಅಂತ ಸಾಕಿ ಸಲುವಿ ಮಾಡಿದ್ಕೆ ಸರಿಯಾದ ಮರುವಾದಿ ಕೊಡ್ತಾವನೆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.